ಅಖಿಲಾಂಡಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಗುರುವಿನ ಪಾದಾರವಿಂದಗಳಿಗೆ ವಂದಿಸುತ್ತಾ ಸ್ನೇಹಿತರೆ, ಬಾಬಾರವರು ಶ್ಯಾಮಕರ್ಣ ಅನ್ನೋ ಕುದುರೆಯನ್ನು ಅತ್ಯಂತ ಮುದ್ದಿನಿಂದ ಸಾಕಿದರು. ಕುದುರೆಯ ಬೆನ್ನಿಗೆ ಒಂದ್ಸರಿ ತುಕಾರಾಮ್ ಅದನ್ನು ನೋಡ್ಕೊಳ್ತಿದ್ದವನು ಒಂದು ಸಾರಿ ಕುದುರೆಯ ಬೆನ್ನಿಗೆ ಹೊಡಿತಾನೆ. ಅದು ಆ ಊಟ ತಿಂತಾ ಇಲ್ಲ ಅಂತೇಳಿ ಅದಕ್ಕೊಂದು ಪೆಟ್ಟನ್ನು ಕೊಡ್ತಾನೆ. ಅದು ಹೊಡೆತದ ಬಾಸುಂಡೆ ಕುದುರೆಯ ಮೇಲೆ ಬಿದ್ದಿರಲ್ಲ ಸ್ನೇಹಿತರೆ, ಅದು ಬಾಬಾನ ಬೆನ್ನಿನ ಮೇಲೆ ಬಿದ್ದಿರುತ್ತೆ ಸ್ನೇಹಿತರೆ. ಅಂತಹ ಸತ್ಯ ಘಟನೆಯನ್ನೇ ನಾನಿವತ್ತು ವಿವರಿಸ್ತಾ ಇದ್ದೀನಿ. ಖಂಡಿತವಾಗಿಯೂ ಬಾಬಾರವರ ಲೀಲೆಗಳು ಅದ್ಭುತ, ಅದಕ್ಕೆ ಪರಿಮಿತಿ ಅನ್ನೋದೇ ಇಲ್ಲ ಸ್ನೇಹಿತರೆ. ಇವೆಲ್ಲವೂ ಸಾಕ್ಷಾತ್ ತನ್ನ ಭಕ್ತರ ಕಣ್ಣೆದುರಿಗೆ ನಡೆಸಿದಂಥ ಪವಾಡ ಲೀಲೆಗಳಾಗಿದ್ದಾವೆ ಸ್ನೇಹಿತರೆ. ಹಾಗಾಗಿ ಬಾಬಾರವರ ಲೀಲೆಗಳನ್ನು ಹಾಗೂ ಪವಾಡಗಳನ್ನಾಗಲಿ ಸಚ್ಚರಿತ್ರೆಯನ್ನಾಗಲಿ ಅವರ ನಾಮ ಜಪವನ್ನಾಗಲಿ ಮಾಡೋದ್ರಿಂದ ಕೇಳೋದ್ರಿಂದ ಅದು ಅತ್ಯಂತ ಒಂದು ಪುಣ್ಯ ಫಲ ನಮಗೆ ಸಿಗುತ್ತೆ ಸ್ನೇಹಿತರೆ. ಶ್ರವಣವೇ ಆಗಲಿ ಪಠಣವೇ ಆಗಲಿ ಎರಡು ಸರಿಸಮಾನವಾದ ಫಲವನ್ನೇ ನಮಗೆ ಕೊಡುತ್ತೆ ಸ್ನೇಹಿತರೆ. ಬಾಬಾರವರ ಅಂತರಂಗ ಹೇಗಿತ್ತು ಅಂದರೆ, ನಾವು ಏನು ಬಯಸ್ತಿದ್ದೀವಲ್ಲ, ನಿಷ್ಕಲ್ಮಶವಾದ ಭಕ್ತಿ ದೃಢತೆ ಇಟ್ಟು ಅವರಲ್ಲಿ ನಮ್ಮ ಮನಸ್ಸು ಏನು ಬಯಸುತ್ತಲ್ಲ ಅದು ತಾನಾಗಿ ಅದು ಒದಗಿ ಬರುವಂಥ ಪರಿಸ್ಥಿತಿಯನ್ನು, ಆ ವಾತಾವರಣವನ್ನು, ಒಂದು ಸಂದರ್ಭವನ್ನು ನನ್ನ ನಂಬಿದ ಭಕ್ತರ ಜೀವನದಲ್ಲಿ ಮಾಡ್ತಾ ಇದ್ರು ಸ್ನೇಹಿತರೆ. ಬಾಬಾರವರು ಒಲ್ಲದ್ದನ್ನು, ಬಾಬಾರವರು ಬೇಡ ಅಂದದ್ದು, ಪ್ರಪಂಚವೇ ತಲೆಗೆಳಗಾಗಿ ನಿಂತರೂ ಕೂಡ ಅದು ನೆರವೇರಲು ಬಾಬಾ ಬಿಡೋಲ್ಲ ಸ್ನೇಹಿತರೆ. ಗುರುವಿನ ಸಂಕಲ್ಪದ ಮುಂದೆ ಎದುರಿಸಿ ನಿಲ್ಲುವ ಧೈರ್ಯ ಇದುವರೆಗೆ ಯಾರಿಗಾದರೂ ಇದೆಯಾ? ಇಲ್ಲ ತಾನೇ. ಅದನ್ನು ನಾವು ಕಂಡೂ ಇಲ್ಲ. ಬಾಬಾರವರು ಇದನ್ನು ಮಾಡ್ರಿ ಅಂತ ಹೇಳಿ ಅದನ್ನು ಆಶೀರ್ವಾದ ಮಾಡಿ ಮಾಡಿದಾಗ ಅದನ್ನು ಮಾಡಿದರೆ ಅದರಲ್ಲಿ ನಮಗೆ ಫಲ ಸಿಗ್ತಿತ್ತು. ಬೇಡ ಅಂದಾಗ ಅದರಲ್ಲಿ ನಮಗೆ ವಿಪತ್ತಿದೆ, ಆಪತ್ತಿದೆ ಅಂತೇಳಿ ಬಾಬಾ ನಮಗೆ ಹೇಳುವ ಪರಿಯಾಗಿತ್ತು ಸ್ನೇಹಿತರೆ. ಅದನ್ನು ಮೀರಿ ಕೆಲವರಿಗೆ ಮಾಡಿದರೆ ಅನಾಹುತಗಳಾಗಿದ್ದಾವೆ. ಆದರೆ ಅವರನ್ನೇ ಅನುಸರಿಸಿ ಅವರಲ್ಲೇ ದೃಢವಾದ ನಂಬಿಕೆ ವಿಶ್ವಾಸ ಇಟ್ಟವರು ಯಾರೂ ಕೂಡ ಇಂದಿಗೂ ಆ ತಪ್ಪನ್ನು ಮಾಡಿಲ್ಲ ಸ್ನೇಹಿತರೆ. ಬಾಬಾ ತಮ್ಮ ಅವತಾರ ಕಾರ್ಯಕ್ಕೆ ವೇದಿಕೆಯಾಗಿ ಆರಿಸಿಕೊಂಡ ಪುಣ್ಯ ಸ್ಥಳವೇ ಶಿರಡಿ ಸ್ನೇಹಿತರೆ. ಅಲ್ಲಿಗೆ ಬಂದು ಸ್ಥಿರವಾಗಿ ನಿಲ್ಲುವ ಮೊದಲು ಬಾಬಾ ಬಯಲು ಗುಡ್ಡದ ಬುಡದಲ್ಲಿ ಚಾಂದ್ ಪಾಟೀಲನಿಗೆ ಕಾಣಿಸ್ಕೊಳ್ತಾರೆ. ಹಾಗೆ ತಮ್ಮ ಮಹಿಮೆಯನ್ನು ಅವನ ಎದುರಿಗೆ ಮೆರೆದಾಗ, ಅಂದರೆ ಅವನ ಕಳೆದು ಹೋದ ಕುದುರೆಯನ್ನು ಅವನಿಗೆ ಕಾಣಿಸುವ ಹಾಗೆ ಮಾಡಿ ಅವನಿಗೆ ಸೇರಿಸಿದಾಗ ಬೆರಗಾದ ಆತ ಅವರನ್ನು ತಮ್ಮ ಮನೆಗೆ ಕರೆದೊಯ್ತಾನೆ. ಬಾಬಾ ಅವನ ಜೊತೆಗೆ ಹೋಗುವಾಗ ಈ ಮಾತನ್ನು ಹೇಳ್ತಾರೆ, ನಾನು ನಿನ್ನಲ್ಲೇ ಶಾಶ್ವತವಾಗಿ ಉಳಿಯೋದಿಲ್ಲ, ನಾನು ಯಾವಾಗ ಬೇಕಾದರೂ ನಾನು ಎಲ್ಲಿಗಾದರೂ ಹೋಗ್ತೀನಿ, ಯಾಕೆ ಏನು ಹೋಗಬೇಡ, ಇವೇನೂ ನೀವು ಕೇಳೋ ಹಾಗಿಲ್ಲ ಅಂತ ಮೊದಲೇ ಅವನಿಗೆ ಎಚ್ಚರಿಕೆ ಕೊಟ್ಟೆ ಅವನ ಜೊತೆಗೆ ಹೊರಟಿರ್ತಾರೆ ಸ್ನೇಹಿತರೆ. ಅದೇ ಪ್ರಕಾರ ಚಾಂದ್ ಪಾಟೀಲ ತನ್ನ ಭಾವನ ಮದುವೆಯ ದಿಬ್ಬಣಕ್ಕೆ ಶಿರಡಿಗೆ ಬಂದಾಗ ಬಾಬಾ ಕೂಡ ಅವರ ಜೊತೆಗೆ ಬಂದು ಶಿರಡಿಗೆ ಬಂದಿಳಿತಾರೆ. ಸಾಯಿ ಮತ್ತೆ ಎಲ್ಲಿಗೂ ಯಾವಾಗಲೂ ಹೋಗಲೇ ಇಲ್ಲ ಸ್ನೇಹಿತರೆ. ಸಶರೀರಿಯಾಗೂ ಅಶರೀರಿಯಾಗೂ ಸಾಯಿ ಶಿರಡಿಯಲ್ಲೇ ಶಾಶ್ವತವಾಗಿ ನೆಲೆಸ್ಬಿಟ್ರು. ನೆಲೆಸಿ ಭಕ್ತರ ಸಂಕಟ ನಿವಾರಿಸ್ತಲೇ ಇದ್ದಾರೆ ಇಂದಿಗೂ ಕೂಡ. ಚಾಂದ್ ಪಾಟೀಲನಿಗೆ ಅಂದು ಕಳೆದು ಹೋದ ಕುದುರೆಯನ್ನು ಮತ್ತೆ ದೊರಕಿಸಿಕೊಟ್ಟ ಸಾಯಿಯ ಸೇವೆಯನ್ನು ಜನ್ಮ ಪರ್ಯಂತ ಮಾಡಿ ಪಾವನವಾದುದು ಮತ್ತೊಂದು ಕುದುರೆ ಇದೆ ಸ್ನೇಹಿತರೆ. ಅವ್ರ ಜೀವನದಲ್ಲಿ ಎರಡು ಕುದುರೆಗಳು ಬರ್ತವೆ. ಒಂದು ಚಾಂದ್ ಪಾಟೀಲ ಕುದುರೆಯನ್ನು ಚಾಂದ್ ಪಾಟೀಲನಿಗೆ ಕೊಡ್ತಾರೆ. ಹಾಗೆ ಇನ್ನೊಂದು ಇನ್ನೊಂದು ಕುದುರೆಯನ್ನ ಸ್ವತಃ ಬಾಬಾರವರೇ ಇಷ್ಟಪಟ್ಟು ಪವಾಡದ ಮೂಲಕ ಪಡ್ಕೊಳ್ತಾರೆ ಸ್ನೇಹಿತರೆ. ಅವರನ್ನ ಕುದುರೆ ಸ್ನೇಹಿತರೆ, ಈ ಕುದುರೆಯನ್ನ ಬಾಬಾರವರು ಅತಿಯಾಗಿ ಹಚ್ಕೊಂಡಿರ್ತಾರೆ. ಅದು ಹೇಗಪ್ಪ ಅಂದ್ರೆ, ಆ ಕುದುರೆ ಅವರ ಬಳಿ ಬಂದು ಸೇರಿದರಲ್ಲೂ ಒಂದು ವಿಶೇಷ ಹಿನ್ನೆಲೆ ಇದೆ, ಒಂದು ಪವಾಡ ಇದೆ ಸ್ನೇಹಿತರೆ. ವಾಯಂತಾರದಲ್ಲಿ ಅಶ್ವಗಳ ವ್ಯಾಪಾರ ಮಾಡ್ತಾ ಇರ್ತಾನೆ ಒಬ್ಬ ಸತ್ತಾರ್ ಅನ್ನೋ ವ್ಯಕ್ತಿ. ತನ್ನ ಬಳಿಯಲ್ಲೂ ಒಂದು ಉತ್ತಮವಾದ ತಳಿಯ ಅಶ್ವವನ್ನ ಇರಿಸ್ಕೊಂಡಿರ್ತಾನೆ. ಅದನ್ನ ಸಾಕಿ ಅವನು ಸಲಹುತ್ತಾ ಇರ್ತಾನೆ. ಅದೇನೋ ವಿಚಿತ್ರವೋ, ಆ ಕುದುರೆಯೂ ಮರಿ ಹಾಕಿರಲ್ಲ, ಹಾಗೂ ಅವನಿಗೂ ಕೂಡ ಜೀವನದಲ್ಲಿ ಸಂತಾನ ಭಾಗ್ಯ ಇರಲ್ಲ. ಅದಕ್ಕೋಸ್ಕರ ಅವನು ಪರಿತಪಿಸ್ತಾ ಇರ್ತಾನೆ. ಸತ್ತಾರ್ನ ಯೋಗ ಯೋಗವೆಂಬಂತೆ 1909ರಲ್ಲಿ ಸಾಯಿಯ ದರ್ಶನಕ್ಕೆ ದ್ವಾರಕಾಮಾಯಿಗೆ ಬರ್ತಾನೆ. ಮನಸ್ಸಿನಲ್ಲಿ ಒಂದು ಅಗಾಧವಾದ ಇಚ್ಛೆಯನ್ನು ಇಟ್ಕೊಂಡೇ ಬರ್ತಾನೆ ಅವನು. ಅವನ ಜೀವನದಲ್ಲಿ ಅವನಿಗೆ ಸಂತಾನ ಭಾಗ್ಯ ಇರಲ್ಲ. ಅದರ ಒಂದು ಇಚ್ಛೆಯನ್ನ ಮನಸ್ಸಿನಲ್ಲೇ ಇಟ್ಕೊಂಡು ಅವನು ಬಂದು ಬಾಬಾರವರ ಎದುರಿಗೆ ನಿಂತ್ಕೊಳ್ತಾನೆ ಸ್ನೇಹಿತರೆ. ಇನ್ನೂ ಪ್ರಾರ್ಥನೆಯನ್ನೂ ಮಾಡಿರಲ್ಲ. ಹೃದಯದ ಬೇಡಿಕೆ ತುಟಿ ಮೂಲಕ ಶಬ್ದವಾಗಿ ಹೊರಬೀಳುವ ಮುನ್ನವೇ, ಇನ್ನು ನಾನು ಪ್ರಾರ್ಥನೆ ಮಾಡಿಕೊಂಡು ನನ್ನ ಸಮಸ್ಯೆ ಈ ರೀತಿ ಇದೆ ಅಂತ ಹೇಳಿ ಹೇಳಬೇಕಲ್ಲ, ಅದು ಹೇಳೋಕ್ಕಿಂತ ಮುಂಚೆನೆ ಬಾಬಾ ಹೇಳ್ಬಿಡ್ತಾರೆ, ನಿನ್ನ ಕುದುರೆಗೂ ಸಂತಾನ ಯೋಗವಿದೆ, ಆ ಭಾಗ್ಯವನ್ನ ನಾನು ಕೊಡ್ತೀನಿ, ಆದರೆ ನಿನ್ನ ಕುದುರೆ ಹಾಕುವ ಚೊಚ್ಚಲು ಮರಿಯನ್ನ ನನಗರ್ಪಿಸ್ಬೇಕು. ಬಾಬಾರವರ ಮಾತು ಪೊಳ್ಳಾದವು, ನನಗರ್ಪಿಸ್ಬೇಕು ಅಂತ ಹೇಳಿ ಬಾಬಾ ಷರತ್ತನ್ನು ಇಡ್ತಾರೆ. ಇವನೀಗ ತನ್ನ ಮನಸ್ಸಿನ ಇಚ್ಛೆಯೇ ಅದಾಗಿತ್ತು ಮೊದಲು, ಅದನ್ನು ಕೇಳೋದು ಬಿಡೋದು ಅಂತ ಹೇಳಿ ಇವನೇ ಇನ್ನು ಮನಸ್ಸಲ್ಲಿ ಆಲೋಚನೆ ಮಾಡ್ತಾ ಅವರಲ್ಲಿ ಪ್ರಾರ್ಥನೆ ಮಾಡ್ಕೊಳ್ಳೋಣ ಅನ್ನೋಷ್ಟರಲ್ಲಿ ಬಾಬಾ ಅವನು ಬಯಸಿದ ಇಚ್ಛೆಯನ್ನ ಸಂಪೂರ್ಣವಾಗಿ ಈಡೇರಿಸ್ಬಿಟ್ಟಿರ್ತಾರೆ ಸ್ನೇಹಿತರೆ. ಬಾಬಾರವರ ಮಾತು ಪೊಳ್ಳಾದ ಉದಾಹರಣೆಯೇ ಇರಲಿಲ್ಲ ಸ್ನೇಹಿತರೆ. ಎಲ್ಲಿದೆ ನೀವೇ ಹೇಳಿ? ಒಂದು ವರ್ಷದೊಳಗೆ ಸತ್ತಾರನಿಗೂ ಅವನ ಕುದುರೆಗೂ ಇಬ್ಬರಿಗೂ ಒಂದೇ ಸರಿ ಬಾಬಾರವರ ಆಶೀರ್ವಾದದ ಫಲದಿಂದ ಸಂತಾನ ಉಂಟಾಗುತ್ತೆ ಸ್ನೇಹಿತರೆ. ಸತ್ತಾರವರಿಗೆ ತುಂಬಾ ಸಂತೋಷ ಆಗುತ್ತೆ, ತುಂಬಾ ಅಂದ್ರೆ ತುಂಬಾ ಸಂತೋಷ ಆಗುತ್ತೆ ಸ್ನೇಹಿತರೆ. ಹಾಗೆ ಬಾಬಾರವರ ಆಜ್ಞೆಯನ್ನ ಅವನು ಯಾವತ್ತೂ ಮರೆಯಲ್ಲ. ತನ್ನ ಸ್ವಂತ ಮಗುವಿನಂತೆ ಆ ಮರಿ ಕುದುರೆಯನ್ನ 3 ವರ್ಷದವರೆಗೆ ಪಾಲನೆ ಪೋಷಣೆ ಮಾಡ್ತಾನೆ. ನಂತರ ಅದನ್ನ ಶಿರ್ಡಿಗೆ ತಂದು ಬಾಬಾರವರಿಗೆ ಒಪ್ಪಿಸ್ತಾನೆ ಸ್ನೇಹಿತರೆ. ಕಿವಿಗಳೆರಡು ಕರಿ ಬಣ್ಣದ್ದಾಗಿರುತ್ತೆ, ಮೈ ಕಂದು ಬಣ್ಣದ್ದು. ಬಹು ಮುದ್ದಿನ ಹೆಸರನ್ನ ಬಾಬಾ ಅದಕ್ಕಿಡ್ತಾರೆ, ಶ್ಯಾಮಕರ್ಣ ಅಂತ ಹೇಳಿ. ಬಹಳ ಛಲವಾಗಿದ್ದಕ್ಕೋ ಏನೋ ಶ್ಯಾಮ ಸುಂದರ ಅಂತನೂ ಅದನ್ನ ಅಕ್ಕರೆಯಿಂದ ಕರೀತಾ ಇರ್ತಾರೆ ಜನ. ಬಾಬಾನು ಕೂಡ ಹಾಗೆ ಕರೀತಾರೆ. ತಾವೇ ತಮ್ಮ ಕೈಯಾರೆ ತುಪ್ಪ ಸಕ್ಕರೆ ಹಾಕಿದ ಸಿಹಿ ತಿಂಡಿಯನ್ನ ಆಗಾಗ ತಯಾರಿಸಿ ಬಾಬಾ ತಿನ್ನಿಸ್ತಾ ಇರ್ತಾರೆ. ಅದರ ಬೆನ್ನೇರಿ ಸವಾರಿ ಮಾಡಿದವರು ಯಾರೂ ಇಲ್ಲ ಸ್ನೇಹಿತರೆ. ಶ್ಯಾಮ ಸುಂದರ ಶಿರ್ಡಿ ಮಹಾರಾಜರ ಪಟ್ಟದ ಕುದುರೆಯ ಗೌರವವನ್ನು ಪಡ್ಕೊಳ್ಳುತ್ತೆ. ಮುಸಲ್ಮಾನರು ಕೂಡ, ಮುಸಲ್ಮಾನ ಭಕ್ತರು ಇದಾರಲ್ಲ ಬಾಬಾರವರಿಗೆ, ಅವರೂ ಕೂಡ ಅದನ್ನ ಅವರ ಭಾಷೆಯಲ್ಲಿ ಅವರ ಪ್ರೀತಿಯಿಂದ ಅದನ್ನ ಶಂಶುದ್ದೀನ್ ಅಂತ ಕರೀಲಿಕ್ಕೆ ಶುರು ಮಾಡ್ತಾರೆ ಸ್ನೇಹಿತರೆ. ಆ ಕುದುರೆಯನ್ನ ಯಾರೂ ಪ್ರಾಣಿ ಎಂಬ ಅಸಡ್ಡೆಯ ದೃಷ್ಟಿಯಿಂದ ಯಾರೂ ಸಹ ನೋಡಿದವರು ಒಬ್ಬರೂ ಇಲ್ಲ ಸ್ನೇಹಿತರೆ. ಈ ಶಂಶುದ್ದೀನ್ ಉರ್ಫ್ ಶ್ಯಾಮಸುಂದರ ಅಂದ್ರೆ ಶ್ಯಾಮಕರ್ಣನಿಗೆ ಶಿಕ್ಷಣ ನೀಡಲಾಗತ್ತೆ. ಕೃಷ್ಣಾಜಿ ಖಡ್ಗಿವಾಲ ಎಂಬುವರಿಂದ ಆಟ ಪಾಠಗಳನ್ನೆಲ್ಲ ಕಲಿಯುತ್ತೆ ಶ್ಯಾಮಕರ್ಣ. ಬಾಬಾರವರಿಗೆ ಆ ರೀತಿ ಮುಗಿದೊಡನೆ ಎಲ್ಲರಂತೆ ಶ್ಯಾಮಕರ್ಣನು ಕೂಡ ದ್ವಾರಕಾಮಾಯಿಯ ಸೋಪಾನದ ಮೇಲೇರಿ ಕಾಲೂರಿ ತಲೆಬಾಗಿ ಪ್ರಣಾಮವನ್ನ ಬಾಬಾರವರಿಗೆ ದಿನನಿತ್ಯ ಆರತಿ ವೇಳೆಯಲ್ಲಿ ಸಲ್ಲಿಸ್ತಾ ಇರುತ್ತೆ.
ಶ್ಯಾಮಕರ್ಣನಿಗೆ ಬಾಬಾ ಮುದ್ದಿನಿಂದ ತಲೆ ಸವರಿ ಉದಿಯನ್ನ ಅದರ ಹಣೆಗೆ ಹಚ್ಚುತ್ತಾ ಇರ್ತಾರೆ. ಹಾಗೆ ದಿನನಿತ್ಯ ಅದಕ್ಕೆ ಆಶೀರ್ವಾದವನ್ನ ಮಾಡ್ತಾ ಇರ್ತಾರೆ. ಉತ್ಸವಗಳು ನಡೀತಾ ಇದ್ದಾಗ ಪರಿಪರಿಯಾದ ಒಂದು ಅಲಂಕಾರವನ್ನ ಮಾಡ್ತಾ ಇರ್ತಾರೆ. ಅದರ ಕಾಲಿಗೆ ಗೆಜ್ಜೆಯನ್ನ ಕಟ್ತಾ ಇರ್ತಾರೆ. ಅದು ಕೂಡ ಬಾಬಾರವರ ಮೆರವಣಿಗೆಯ ಸಂದರ್ಭದಲ್ಲಿ ಅವರ ಜೊತೆ ಲಯಬದ್ಧವಾಗಿ ತನ್ನ ಹೆಜ್ಜೆಗಳನ್ನ ಹಾಕುತ್ತಾ ಗಜಗಾಂಭೀರ್ಯದಿಂದ, ಅಂದ್ರೆ ಭಗವಂತನಿಗೆ ಅದು ತನ್ನ ಸಮರ್ಪಣಾ ಭಾವವನ್ನು ಸೂಚಿಸುವ ಮೂಲಕ ಅಡಿಗೆಯಲ್ಲೇ ಗುರುವಿಗೆ ಶರಣಾಗತರ ಮನೋಭಾವವನ್ನು ತೋರಿಸ್ತಾ ಇರುತ್ತೆ ಸ್ನೇಹಿತರೆ. ಬಾಬಾರವರು ಶ್ಯಾಮಕರ್ಣನ ನೀರು ನಿಡಿ ಆಹಾರವನ್ನೆಲ್ಲ ಒದಗಿಸುವ ಜವಾಬ್ದಾರಿ ಅಂದು ತುಕಾರಾಮ್ ಅಂತ ಒಬ್ರು ಇರ್ತಾರೆ, ಅವರಿಗೆ ಕೊಟ್ಟಿರ್ತಾರೆ ಸ್ನೇಹಿತರೆ. ಮೇವು ಒಲ್ಲೆ ಅಂತ ಹೇಳಿ ಅದು ಮೊಂಡು ಹಠ ಹಿಡಿದ್ಬಿಡುತ್ತೆ. ನನಗೆ ಅದಕ್ಕೇನು ಹುಲ್ಲು ಹಾಕ್ತಾರಲ್ಲ ಅದನ್ನ ನಾನು ತಿನ್ನಲ್ಲ ಅಂತ ತುಂಬಾ ಹಠ ಹಿಡುತ್ತೆ. ಆಗ ಶ್ಯಾಮನ ಬೆನ್ನಿಗೆ ಬಿಸಿಯಾದ ಒಂದು ಏಟನ್ನ ತುಕಾರಾಮ ಕೊಟ್ಬಿಡ್ತಾನೆ ಸ್ನೇಹಿತರೆ. ಬಾಬಾ ಮಸೀದಿಯೊಳಗಿಂದಲೇ ಜೋರಾಗಿ ಆರ್ಬಿಡಿಸ್ತಾರೆ, ನನ್ನ ಬೆನ್ನಿಗೆ ಹೊಡೆಯುವಷ್ಟು ಧೈರ್ಯ ಬಂತೇನೋ ನಿನಗೆ, ಏ ತುಕಾರಾಮ, ಯಾಕೋ ಹೊಡೆದೆ ನನಗೆ? ಅಲ್ಲಿದ್ದ ಭಕ್ತರು ಬಾಬಾರವರ ಈ ವರ್ತನೆಯನ್ನು ಕಂಡು ಕಕ್ಕ ಬಿಕ್ಕಿ ಆಗ್ಬಿಡ್ತಾರೆ. ಅಯ್ಯೋ, ತುಕಾರಾಮ ಬಂದು ಬಾಬಾರವರ ಬೆನ್ನಿಗೆ ಹೊಡೆಯೋದಂದ್ರೆ ಯಾವ ಮಾತು, ಅದು ನಂಬಬಹುದಾ? ಇದೇನು ವಿಚಿತ್ರ, ಬಾಬಾ ಏನ್ ಹೇಳ್ತಾ ಇದ್ದಾರೆ ಅವ್ರಿಗೊಂದೂ ಅರ್ಥ ಆಗಲ್ಲ ಸ್ನೇಹಿತರೆ. ಕಕ್ಕಾಬಿಕ್ಕಿಯಾದ ಜನರಿಗೆ ಬಾಬಾ ಒಡನೆ ತಮ್ಮ ನಿಲುವಂಗಿ, ತಮ್ಮ ಅಂಗಿಯನ್ನ ಸರಿಸಿ ತಮ್ಮ ಬೆನ್ನನ್ನ ತೋರಿಸ್ತಾರೆ. ತುಕಾರಾಮ ಶ್ಯಾಮಕರ್ಣನ ಬೆನ್ನಿಗೆ ಹೊಡೆದ ಹೊಡೆತ ಬಾಸುಂಡೆ ಬಾಬಾರವರ ಬೆನ್ನಿನ ಮೇಲೆ ನೋಡಿ ಜನ ಹೌವಾರು ಹೋಗ್ಬಿಡ್ತಾರೆ, ಬಿದ್ಬಿಡ್ತಾರೆ. ಬಾಬಾ ಆಗ ಅವರಿಗೆಲ್ಲರಿಗೂ ಹೇಳ್ತಾರಂತೆ, ನನ್ನನ್ನು ಹೊಡೆದ್ರೇನು, ನನ್ನ ಮಗನನ್ನ ಹೊಡೆದ್ರೇನು, ಎರಡೂ ಒಂದೇ ಅಲ್ಲವೇ? ಅವನಿಗೆ ಬೇಕಾದ ಎಲ್ಲ ಸೌಕರ್ಯಗಳು, ಪ್ರೀತಿ ಆದರಗಳು ನನ್ನ ದಯೆಯಿಂದಾಗಿ ಎಲ್ಲ ಭಕ್ತರ ಮೂಲಕ ಅವಾಗವೇ ಆಗ್ತಾ ಇದ್ದಾವೆ. ನಾನು ಸೂಚನೆಯನ್ನ ಕೊಡದೇ ಇದ್ರೂ ಭಕ್ತರಿಂದ ನೆರವೇರಬೇಕಾದ ಪೂಜೆ ಪುನಸ್ಕಾರ ಸೇವೆಗಳನ್ನ ಬಾಬಾರವರು ಅಪರೋಕ್ಷವಾಗಿಯೇ ಆ ಕುದುರೆಗೆ ಸಲ್ಲುವಂತೆ ಮಾಡಿರ್ತಾರೆ ಸ್ನೇಹಿತರೆ. ಈ ರೀತಿ ಪವಾಡಗಳು ಎಷ್ಟಲ್ಲಿ ಬಾಬಾ ನಡೆಸಿದ್ದಾರೆ ಸ್ನೇಹಿತರೆ. ಹಾಗೆ ಸ್ನೇಹಿತರೆ, ತೀರಾ ಇತ್ತೀಚೆಗೆ ಒಂದು ನಡೆದ ಒಂದು ಘಟನೆಯೇ ಸಾಕ್ಷಿ ಸಾಯಿ ಸತ್ಯನಾರಾಯಣನ ವ್ರತವನ್ನು ಮಾಡಿಸಿದ ಬಗ್ಗೆ. ಸ್ನೇಹಿತರೆ, ಇತ್ತೀಚೆಗಷ್ಟೇ, ಬಹಳ ಇತ್ತೀಚೆಗೆ ಒಂದು ನಡೆದ ಘಟನೆ ಇದಾಗಿದೆ ಸ್ನೇಹಿತರೆ. ಸಾಯಿ ಸತ್ಯನಾರಾಯಣನ ವ್ರತವನ್ನು ಮಾಡಿಸಿದ ಬಗೆ ಹೀಗಿದೆ. ಬಾಬಾರವರು ತನ್ನ ಸಾಯಿ ಸತ್ಯನಾರಾಯಣ ವ್ರತವನ್ನ ಯಾವ ರೀತಿ ಮಾಡಿಸ್ಕೊಂಡ್ರು ಅಂತ ಹೇಳಿ ಈ ಸತ್ಯ ಘಟನೆಯನ್ನ ಕೇಳ್ರಿ ಸ್ನೇಹಿತರೆ. ಸ್ನೇಹಿತರೆ, ಬೆಂಗಳೂರಿನ ನಿವಾಸಿಯಾಗಿರುವ ಶ್ರೀಮತಿ ತೇಜಸ್ವಿನಿ ವಾದಿರಾಜರವರ ಅನುಭವ ಹೀಗಿದೆ ಸ್ನೇಹಿತರೆ. ಒಂದು ದಿನ ತನ್ನ ಗೆಳೆಯರು ಕರೆ ಮಾಡಿ ಸಾಯಿ ಸತ್ಯನಾರಾಯಣ ಪೂಜೆ ಮಾಡಲು ಹೇಳ್ತಾರಂತೆ. ಅವರು ಹೇಳಿದಾಗ ಅವರು ಅದನ್ನು ತುಂಬಾ ಗಂಭೀರವಾಗಿ ಏನು ತೆಗೆದುಕೊಳ್ಳೋದಿಲ್ಲ. ಅದಾದ 3-4 ದಿನಗಳ ನಂತರ ಅವರ ಪತಿ ಮನೆಗೆ ಬಂದು ಇದ್ದಕ್ಕಿದ್ದ ಹಾಗೆ, ನಾವಿವತ್ತು ಇನ್ನೊಂದು 2 ದಿನದಲ್ಲೇ ನಾವು ಸಾಯಿ ಸತ್ಯನಾರಾಯಣ ಪೂಜೆ ಮಾಡಿಸೋಣ, ಅದ್ರ ವ್ಯವಸ್ಥೆ ಎಲ್ಲ ನೀನು ಮಾಡ್ಕೋ ಅಂತ ಹೇಳ್ತಾರಂತೆ. ಆಗ ಅವರಿಗೆ ಸ್ವಲ್ಪನೂ ಇದು ಅರ್ಥನೇ ಆಗೋದಿಲ್ಲ, ಒಪ್ಕೊಳ್ತಾರೆ, ವ್ಯವಸ್ಥೆಯನ್ನು ಕೂಡ ಮಾಡ್ತಾರೆ. ಹಾಗೆ ತಮ್ಮ ಗೆಳೆಯವರಿಗೆ, ಬಂಧು ಬಳಗದವರಿಗೆ ಎಲ್ಲರಿಗೂ ತಿಳಿಸ್ತಾರೆ. ಇದರ ಹಿಂದಿನ ಒಂದು ವೈಚಿತ್ರ್ಯ ಏನ್ ನಡೆದಿರುತ್ತೆ ಅಂದ್ರೆ, ಅವ್ರ ಗಂಡನ ಕನಸಿನಲ್ಲಿ ಬಾಬಾರವರು ಕಾಣಿಸ್ಕೊಂಡು ನಿನ್ನ ಹೆಂಡತಿಯ ಇಚ್ಛೆ ಈಡೇರ್ಬೇಕು ಅಂದ್ರೆ ಈ ಸಾಯಿ ಸತ್ಯನಾರಾಯಣ ಪೂಜೆಯನ್ನ ಅವಳಿಗೆ ಮಾಡ್ಲಿಕ್ಕೆ ಹೇಳು, ಖಂಡಿತವಾಗಿ ಅವಳ ಮನದ ಇಚ್ಛೆ ಈಡೇರಿಸ್ತೀನಿ ನಾನು ಅಂತೇಳಿ ಅವಳ ಗಂಡನ ಕನಸಿನಲ್ಲಿ ಬಂದು ಹೇಳಿದಾಗ ಅವಳ ಗಂಡ ಇದ್ದಕ್ಕಿದ್ದ ಹಾಗೆ ಬೆಳಗ್ಗೆ ಅವಳಿಗೆ ಹೇಳಿ ಪೂಜೆಯ ವ್ಯವಸ್ಥೆಯನ್ನ ಮಾಡಿಸಿರ್ತಾರೆ ಸ್ನೇಹಿತರೆ. ನಂತರ ಅವಳಿಗೆ ಇದು ತಿಳಿಯುತ್ತೆ. ಅವರೇ ಹೋಗಿ ಬಾಬಾರವರ ಒಂದು ಭಾವಚಿತ್ರವನ್ನು ಸಹ ತೆಗೆದುಕೊಂಡು ಬರ್ತಾರಂತೆ, ಸಾಯಿ ಸತ್ಯನಾರಾಯಣ ಪೂಜೆಗೆ ಬೇಕು ಅಂತ ಹೇಳಿ. ವಿಷಯವನ್ನ ಕೇಳಿ ಅವರ ಹೆಂಡತಿಗೆ ತುಂಬಾ ಆಶ್ಚರ್ಯವಾಗುತ್ತೆ. ಯಾಕಂದ್ರೆ ನಾನು ಸಂಪೂರ್ಣ ಬಾಬಾ ಭಕ್ತಳೇನಲ್ಲ, ಹಾಗೆಂದು ಅಪನಂಬಿಕೆಯೂ ಅವ್ರ ಬಗ್ಗೆ ನನಗಿಲ್ಲ. ಸರಿ, 2 ದಿನದಲ್ಲಿ ಪೂಜೆ ನಡೆಯುತ್ತೆ. ಇವತ್ತಿನವರೆಗೂ ಪ್ರತಿದಿನ ಬಾಬಾ ದರ್ಶನ ಕೊಡ್ತಾ ಇದ್ದಾರಂತೆ ಸ್ನೇಹಿತರೆ. ಅವರಿಗೆ ಪ್ರತಿದಿನ ಆಶೀರ್ವಾದ ಮಾಡ್ತಾರಂತೆ. ಮತ್ತು ಹೀಗೆ ಅವ್ರು ಹೇಳ್ಕೊಳ್ಳೋದು, ನಾನು ಈಗೀಗ ಒಂದೆರಡು ಬಾರಿ ಬಾಬಾರವರ ದೇವಸ್ಥಾನಕ್ಕೂ ಸಹ ಹೋಗಿ ಬಂದಿದ್ದೀನಿ. ನನಗೇನಾದರೂ ಚಿಂತೆಗಳು ಕಾಡಿದಾಗ ನಾನು ಏನು ಮಾಡಲಿ ಅಂತ ಹೇಳಿ ನನಗೆ ಆತಂಕ ಆದ ಕ್ಷಣ ಬಾಬಾ ದರ್ಶನ ಕೊಟ್ಬಿಡ್ತಾರೆ. ಯಾವುದಾದ್ರೂ ಒಂದು ಮೂಲದಿಂದ ಅಥವಾ ಗೆಳೆಯರ ಮೂಲಕ ನನಗೆ ತಕ್ಷಣವೇ ಶುಭವಾಗುವಂತೆ ಮಾಡ್ತಾರೆ, ಸಮಸ್ಯೆಗೆ ಪರಿಹಾರವನ್ನು ಕೊಟ್ಬಿಡ್ತಾರೆ ಅಂತ ಹೇಳಿ ಅವ್ರು ಹೇಳ್ಕೊಳ್ತಾ ಇದ್ದಾರೆ ಸ್ನೇಹಿತರೆ. ಅವರಿಗೆ ಕಣ್ಣೆದುರಿಗೆ ಬಾಬಾರವರ ಆಶೀರ್ವಾದ ಮಾಡಿ ಹೋದ ತಕ್ಷಣ ಕಣ್ಣೆದುರಿಗೆ ಒಂದು ಮೆಸೇಜ್ ಕೂಡ ಬರುತ್ತಂತೆ. ಅದೇನಪ್ಪಾ ಅಂದ್ರೆ, don't worry, I am with you ಎಂದು ಮೆಸೇಜ್ ಬರುತ್ತಂತೆ ಸ್ನೇಹಿತರೆ. ಈ ರೀತಿ ದಿವ್ಯ ಪವಾಡಗಳನ್ನ ಇತ್ತೀಚೆಗೆ ಅವರ ಜೀವನದಲ್ಲಿ ಅವರು ಮಾಡ್ತಾ ಇದ್ದಾರೆ ಅಂದ್ರೆ ಬಾಬಾರವರ ಒಂದು ಕರುಣೆ, ಅವರ ದಯೆ, ಅವರ ಪ್ರೀತಿ, ವಾತ್ಸಲ್ಯ ಹೇಗಿದೆ ಅಂತ ತಿಳ್ಕೊಳ್ರಿ ಸ್ನೇಹಿತರೆ. ಯಾಕಂದ್ರೆ ಇವರಿಗೂ ಬಾಬಾರವರಿಗೂ ಯಾವುದೋ ಜನ್ಮದಲ್ಲಿ ಏನೋ ಒಂದು ಅವಿನಾಭಾವ ಸಂಬಂಧ ಇತ್ತೋ ಏನೋ ಗೊತ್ತಿಲ್ಲ. ಯಾವುದಾದ್ರೂ ಒಂದು ಋಣ ಇದ್ರೇನೆ ಗುರುವು ನಮ್ಮ ಜೀವನದಲ್ಲಿ ಪ್ರವೇಶ ಮಾಡೋದು ಸ್ನೇಹಿತರೆ. ಅದನ್ನಂತೂ ಮೊದಲು ತಿಳ್ಕೊಬೇಕು ನಾವು. ಗುರುವಿನ ಅನುಗ್ರಹ ಆಶೀರ್ವಾದ ನಮಗೆ ದೊರಿಬೇಕು ಅಂದ್ರೆ ಪ್ರಾರಬ್ಧ ಪುಣ್ಯ ಇದ್ರೆ ಮಾತ್ರ ಆ ಯೋಗ ದೊರೆಯೋದು ಸ್ನೇಹಿತರೆ. ನಾವೆಲ್ಲ ಈಗ ಸಾಯಿ ಕುಟುಂಬದಲ್ಲಿ ಒಂದಾಗಿದ್ದೀವಿ ಅಂದ್ರೆ ಖಂಡಿತವಾಗಿ ಯಾವುದೋ ಜನ್ಮದ ಪುಣ್ಯದ ಫಲ ಈ ಸೆಳೆತಕ್ಕೆ ನಮ್ಮನ್ನು ಒಳಪಡಿಸಿದೆ. ಈ ಸೆಳೆತಕ್ಕೆ ನಾವು ಬಂದಿದ್ದೀವಿ ಅಂದ್ರೆ ಖಂಡಿತವಾಗಿಯೂ ನಮ್ಮ ಉದ್ಧಾರ, ಉನ್ನತಿ, ಯಶಸ್ಸು, ಖಂಡಿತವಾಗಿಯೂ ನಮ್ಮ ಮನದ ಇಚ್ಛೆಗಳು ಎಲ್ಲವೂ ಈಡೇರ್ತವೆ. ಹಾಗೆ ನಾವು ಮಾಡಿದ ಸಣ್ಣ ಪುಟ್ಟ ಪ್ರಾರಬ್ಧ ಕರ್ಮಗಳನ್ನು ಸಹ ನಾವು ತೀರಿಸಿಕೊಂಡು ಒಳ್ಳೆಯ ರೀತಿಯಲ್ಲಿ ನೆಮ್ಮದಿ, ಸುಖ, ಶಾಂತಿಯೊಂದಿಗೆ ನಮ್ಮ ಇನ್ನುಳಿದ ಜೀವನವನ್ನು ಸಾಗಿಸ್ತೀವಿ ಸ್ನೇಹಿತರೆ. ಬೆಂಗಳೂರಿನ ನಿವಾಸಿಯಾಗಿರುವ ಶ್ರೀಮತಿ ತೇಜಸ್ವಿನಿ ವಾದಿರಾಜ್ರವರು ಕೂಡ ಈ ವಿಡಿಯೋವನ್ನು ನೋಡ್ಬೋದು ಅಲ್ವಾ? ಸಾಯಿ ಭಕ್ತರಾಗಿದ್ದಾರೆ ಅಂದರೆ ಒಂದಲ್ಲ ಒಂದು ರೀತಿ ಬಾಬಾರವರ ಆಶೀರ್ವಾದ ಇತ್ತು ಅಂದರೆ ಅವರು ಕೂಡ ಯಾವತ್ತಾದರೂ ಈ ವಿಡಿಯೋವನ್ನು ನೋಡಿ, ಓ ನನ್ನ ಒಂದು ಸ್ವಂತ ಅನುಭವವನ್ನೇ ನಾವು ಇವರು ಹೇಳಿದ್ದಾರೆ ಅಂತ ಹೇಳಿ ಒಂದು ಭಾವನೆಯನ್ನು ಅವರು ಕೂಡ ಯಾವತ್ತಾದರೂ ಒಂದು ಕಮೆಂಟ್ ಮೂಲಕ ತಿಳಿಸ್ತಾರೋ ಏನೋ ಗೊತ್ತಿಲ್ಲ ಸ್ನೇಹಿತರೆ. ಎಲ್ಲ ಬಾಬಾನ ಇಚ್ಛೆ, ಸರ್ವಂ ಸಾಯಿಮಯಂ. ಸ್ನೇಹಿತರೆ, ಗುರುವು ನಮ್ಮ ಜೀವನದಲ್ಲಿ ಪ್ರವೇಶ ಮಾಡಿದ್ದಾರೆ ಅಂದರೆ ನಮ್ಮ ಅಂತರಂಗ ಏನು ಬಯಸ್ತಾ ಇದೆ ಅಂತೇಳಿ ಅವ್ರಿಗೆ ಗೊತ್ತಿರುತ್ತೆ. ಈಗ ಎಷ್ಟೋ ಜನ ನನಗೆ ಮಗು ಇಲ್ಲ ಮೇಡಮ್, ಒಂದು ಮಗುವಿನ ಬಯಕೆ ಇದೆ ನಮಗೆ ಜೀವನದಲ್ಲಿ ಅಂತ ಎಷ್ಟೋ ಜನ ಕಮೆಂಟ್ ಮಾಡ್ತಾ ಇದ್ರಲ್ಲ. ಖಂಡಿತವಾಗಿಯೂ ಭಗವಂತನ ಅನುಗ್ರಹ ಆಶೀರ್ವಾದ ನಿಮ್ಮ ಜೊತೆಗಿದೆ. ಖಂಡಿತವಾಗಿಯೂ ನಿಮ್ಮ ಪ್ರಾರಬ್ಧ ಕರ್ಮಗಳ ಅನುಸಾರವಾಗಿ ನಿಮಗೆ ಮಕ್ಕಳ ಯೋಗ ಇಲ್ಲದಿದ್ರೂ ಕೂಡ ನೀವು ಈಗ ಗುರುವಿನ ಪಾದಗಳನ್ನು ಗಟ್ಟಿಯಾಗಿ ಹಿಡಿದಿದ್ದೀರಲ್ವಾ, ಆ ಯೋಗವನ್ನು ಗುರುವು ಕೊಟ್ಟೇ ಕೊಡ್ತಾರೆ. ಅಷ್ಟೇ ದೃಢವಾದ ನಂಬಿಕೆ, ವಿಶ್ವಾಸ ನಿಮಗಿರಬೇಕು. ನಿಮ್ಮ ಮನಸ್ಸು ಎಷ್ಟು ಅಚಲವಾಗಿರ್ಬೇಕಂದ್ರೆ ಯಾರೇ ಬಂದು ಅಲುಗಾಡಿಸಿದ್ರು ಅಲ್ಲಾಡೋ ಹಾಗಿರಬಾರ್ದು. ಬಾ, ಈಗ ಸಾಯಿಬಾಬನ ಪೂಜೆ ಮಾಡ್ದೆಯಲ್ಲ, ಈಗ 9 ವಾರ ಆದರೂ ನಿನಗೆ ಮಕ್ಕಳಾಗಿಲ್ಲ, ಬಾ ಇನ್ನೊಂದು ದೇವ್ರ ಹತ್ರ ಹೋಗೋಣ, ಅಲ್ಲಿ ಆ ದೇವರೇನು ಕೊಡುತ್ತೆ ನೋಡೋಣ. ಈ ರೀತಿಯಾಗಿ ನಮ್ಮ ದೃಢವಾದ ವಿಶ್ವಾಸವನ್ನು, ನಿಷ್ಕಲ್ಮಶ ಭಾವದ ಭಕ್ತಿಯನ್ನು ಅಲುಗಾಡ್ಲಿಕ್ಕೆ ಬಿಡಬಾರ್ದು ಸ್ನೇಹಿತರೆ. ನೀವು ದೃಢವಾಗಿ ವಿಶ್ವಾಸ ಬಿಟ್ಟಿದ್ದೀರಾ, ಗುರುವಿನಡೆ ಬಂದಿದ್ದೀರಾ, ಗುರುವು ನಿಮ್ಮ ಜೀವನದಲ್ಲಿ ಬಂದಿದ್ದಾರಾ, ಅವರು ಸುಮ್ಮನೆ ಯಾರ ಜೀವನದಲ್ಲೂ ಬರಲ್ಲ ಸ್ನೇಹಿತರೆ. ಗುರುವಿನ ಇಚ್ಛೆ ಇಲ್ಲದೆ ಒಂದು ಹುಲ್ಲುಕಡ್ಡಿ ಅಲ್ಲಾಡಲ್ಲ ಅಂದಮೇಲೆ ಗುರುವಿನ ಇಚ್ಛೆಯೊಂದಿಗೆ ನಮ್ಮ ಜೀವನ ಸಾಗುತ್ತೆ ಅನ್ನೋದಾದರೆ ಖಂಡಿತವಾಗಿಯೂ ಅವ್ರು ನಮ್ಮ ಜೀವನವನ್ನು ಪ್ರವೇಶ ಮಾಡಿದ್ದಾರೆ ಅಂದರೆ ನಮ್ಮ ಇಚ್ಛೆಗಳನ್ನು ಈಡೇರಿಸ್ತಾರೆ. ಅದಕ್ಕೋಸ್ಕರ ನಿಮ್ಮ ದೃಢವಾದ ವಿಶ್ವಾಸವನ್ನು ಬಲಗೊಳಿಸ್ರಿ, ನಿಮ್ಮ ಚಿಂತನೆಗಳನ್ನು ಗುರುವಿನ ಪಾದಗಳಲ್ಲಿ ಇರಿಸ್ರಿ. ಖಂಡಿತವಾಗಿಯೂ ಅದು ಒಳ್ಳೆಯ ಫಲಗಳಾಗಿ ಹೊರಹೊಮ್ಮಿಸ್ತಾರೆ ಸ್ನೇಹಿತರೆ. ನೋಡ್ರಿ, ಆ ಸತ್ತಾರಿಗೂ ಸತ್ತಾರ್ ಕುದುರೆಗೂ ಮಕ್ಕಳೇ ಆಗಿರಲ್ಲ, ಹೌದಾ? ಆದರೂ ಕೂಡ ಅವನು ಅದನ್ನೇ ಕೇಳೋಣ, ಬಾಬಾರವರ ಬಗ್ಗೆ ಅವನು ತಿಳಿದು ಅದನ್ನು ಕೇಳೋಣ, ಅವರ ಆಶೀರ್ವಾದ ಪಡ್ಕೊಳ್ಳೋಣ ಅಂತಾನೆ ಬಂದಿರ್ತಾನೆ. ಯಾವ ಜನ್ಮದ ಪ್ರಾರಬ್ಧ ಪುಣ್ಯನೂ ಏನೋ, ಅವನು ಗುರುವಿನ ಬಳಿ ಬರೋದನ್ನೇ ಕಾಯ್ತಾ ಇರ್ತಾರೆ ಗುರು. ಅವನು ಬಂದೇ ಬರ್ತಾನೆ, ನನ್ನ ಬಳಿ ಬಂದೇ ಬರ್ತಾನೆ. ಆ ಬರುವಿಕೆಯನ್ನು ಕಾದಿದ್ದ ಗುರುವು ಅವನ ಬಾಯೊಳಗಿನ ಮಾತು ಹೊರ ಹೊಮ್ಮೋದರೊಳಗೆ ಅವರೇ ಆಶೀರ್ವಾದವನ್ನು ಕೊಟ್ಬಿಡ್ತಾರೆ. ನಿನಗೂ ಒಂದು ಸಂತಾನ ಕೊಡ್ತೀನಿ, ನಿನ್ನ ಕುದುರೆಗೂ ಒಂದು ಸಂತಾನ ಕೊಡ್ತೀನಿ ಅಂತ ಅವರೇ ಬಾಯಿ ಬಿಟ್ಟು ಹೇಳ್ತಾರೆ. ಅಂತ ಕರುಣಾಮಯಿ, ದಯಾಮಯಿ, ಪ್ರೇಮಮಯಿ ಗುರು ಆಗಿದ್ದಾರೆ ಸ್ನೇಹಿತರೆ ಬಾಬಾರವರು. ನಂದು ವಚನಗಳ ಮೂಲಕ ಭರವಸೆ ಕೊಟ್ಟಿದ್ದೇ ಆ ರೀತಿ ಇದೆ. ಯಾವ ರೀತಿ ಇದೆ ಹೇಳ್ರಿ? ನಿನ್ನ ಪ್ರಾರಬ್ಧ ಕರ್ಮಗಳು ಏನೇ ಆಗಿರಲಿ ಅವುಗಳನ್ನು ನನ್ನ ಪಾದಗಳ ಮೇಲೆ ನಂಬಿಕೆ ಇಟ್ಟು ಅರ್ಪಿಸು, ಅವುಗಳನ್ನು ನಾನು ಸ್ವತಃ ಭರಿಸುತ್ತೇನೆ, ನಿನ್ನ ಇಚ್ಛೆಗಳನ್ನು ಈಡೇರಿಸ್ತೀನಿ. ಅಂದರೆ ಯಾರು ಹೇಳಬಲ್ಲರು ಈ ಮಾತನ್ನ? ನೀವೇ ಒಮ್ಮೆ ಯೋಚನೆ ಮಾಡಿರಿ. ಒಂದು ನೋವುಗಳನ್ನು, ನಮ್ಮ ಚಿಂತೆಗಳನ್ನು, ನಮ್ಮ ಕಷ್ಟಗಳನ್ನು ಒಮ್ಮೊಮ್ಮೆ ನಮ್ಮ ಮಕ್ಕಳೇ ಹಂಚ್ಕೊಳ್ಳೋಕೆ ಇಷ್ಟಪಡಲ್ಲ. ನಮ್ಮಂಥ ವಯಸ್ಸಾದ್ಮೇಲೆ ನಮ್ಮನ್ನು ವೃದ್ಧಾಶ್ರಮಕ್ಕೆ ಅಟ್ಟೋ ಅಂತ ಮಕ್ಕಳು ಈಗಿನ ಕಾಲದಲ್ಲಿ ಇರಬೇಕಾದ್ರೆ ಅವರು ಏನು ಹೇಳ್ತಾ ಇದ್ದಾರೆ, ನಿನ್ನ ಪ್ರಾರಬ್ಧ ಕರ್ಮ ಅದು ಎಂತಹದೇ ಆಗಲಿ ಮಗಳೇ, ನನ್ನ ಪಾದಗಳ ಮೇಲೆ ಹಾಕು, ನಾನು ಅವುಗಳನ್ನು ಭರಿಸ್ತೀನಿ, ನಿನಗೆ ನಿನ್ನ ಇಚ್ಛೆಗಳು ಏನೇ ಇರಲಿ ಅವುಗಳನ್ನು ನಾನು ಈಡೇರಿಸ್ತೀನಿ ಅಂತ ಹೇಳ್ತಾ ಇದ್ದಾರೆ. ಅಂದರೆ ಇದಕ್ಕಿಂತ ಇನ್ನೂ ಒಂದು ಹೆಚ್ಚಿನದು ನಮ್ಮ ಜೀವನಕ್ಕೆ ಏನು ಬೇಕು? ನೀವೇ ಯೋಚನೆ ಮಾಡಿರಿ. ಈಗ ನೀವು ಗುರುವಿನೆಡೆಗೆ ಬಂದಿದ್ದೀರಾ, ಗುರುವು ನಿಮ್ಮ ಜೀವನದಲ್ಲಿ ಪ್ರವೇಶ ಮಾಡಿದಾರ, ಖಂಡಿತವಾಗಿಯೂ ಅದು ಯಾವುದೋ ಜನ್ಮದ ಪುಣ್ಯದ ಫಲ ಅಂತ ಅನ್ಕೊಡ್ರಿ. ಅಷ್ಟೇ ನಿಷ್ಠೆಯಿಂದ, ಅಷ್ಟೇ ನಿಷ್ಕಲ್ಮಶ ಭಾವದಿಂದ ಭಕ್ತಿ ಇಡ್ರಿ. ಖಂಡಿತವಾಗಿಯೂ ನಿಮ್ಮ ದೃಢ ವಿಶ್ವಾಸ ಫಲ ಕೊಟ್ಟೇ ಕೊಡುತ್ತೆ. ನೀವೀಗ ಬಂದಿದ್ದೀರಾ, 3 ತಿಂಗಳಾಗಿದೆ, 6 ತಿಂಗಳಾಗಿದೆ, 9 ತಿಂಗಳಾಗಿದೆ, 12 ತಿಂಗಳಾಗಿದೆ, ಈ ರೀತಿ ವರ್ಷ ಆಗಿದೆ, 2 ವರ್ಷ ಆಗಿದೆ ಅಂತ ಇದು ಮಾಡಬೇಡ್ರಿ. ಈ ಎಲ್ಲ ಸಮಯದಲ್ಲೂ ನಮ್ಮ ಕರ್ಮ ಕಳೀತಾ ಇದೆ. ಖಂಡಿತವಾಗಿಯೂ ನಾವು ಏನು ಇಚ್ಛೆಗಳನ್ನ ಇಟ್ಕೊಂಡಿದ್ದೀವಲ್ಲ ಆ ಇಚ್ಛೆಗಳು ಪೂರ್ಣಗೊಳಿಸೇ ಗೊಳಿಸ್ತಾರೆ ಬಾಬಾ ಅನ್ನೋ ದೃಢವಾದ ವಿಶ್ವಾಸ ನೀವು ಇಟ್ಕೊಂಡಿದ್ದೆ ಆದರೆ ಖಂಡಿತವಾಗಿ ಅದಕ್ಕೆ ತಕ್ಕ ಫಲಗಳು ನಿಮಗೆ ಸಿಗ್ತವೆ. ಸ್ನೇಹಿತರೆ, ಈ ಸಾಯಿ ಸತ್ಯನಾರಾಯಣ ಪೂಜೆಯ ವ್ರತದ ಬಗ್ಗೆ ನಾನು ನಾಳೆ ತಿಳಿಸ್ತೀನಿ. ಕೇಳಿದ್ರೆ ಕಮೆಂಟ್ ಮಾಡಿ ಅದರ ಬಗ್ಗೆ ಹೇಳ್ರಿ ಮೇಡಮ್ ಅಂತ, ಅದಕ್ಕೆ ನಾಳೆ ತಿಳಿಸ್ತೀನಿ. ಅವರ ಒಂದು ಪ್ರತಿ ಪೂಜೆಯು ಅವರಿಗೊಂದು ಪಾದಗಳಿಗೆ ಹೂವು ಅರ್ಪಿಸೋದ್ರ ಜೊತೆಗೆ, ನಿಸ್ಸಹಾಯಕರ ಸೇವೆ ಮಾಡೋದ್ರ ಜೊತೆಗೆ, ಹಾಗೆ ದಾನ ಧರ್ಮ, ಅವರ ನಾಮಸ್ಮರಣೆ, ಸಚ್ಚರಿತ್ರೆಯ ಪಾರಾಯಣ, ಇವೆಲ್ಲವೂ ನಮ್ಮಲ್ಲಿ ಆತ್ಮಸ್ಥೈರ್ಯವನ್ನು ತುಂಬಿಸೋದ್ರ ಜೊತೆಗೆ ಆತ್ಮ ಬಲವನ್ನು, ಶಕ್ತಿಯನ್ನು ಕೊಡ್ತವೆ. ನಮ್ಮ ಅನಾರೋಗ್ಯವನ್ನು ಸಂಪೂರ್ಣವಾಗಿ ನಿರ್ಮೂಲನೆ ಮಾಡುತ್ತೆ. ಬಾಬಾರವರ ಸಂಜೀವಿನಿ ಅಂತ ಆ ಉದಿ ನಮ್ಮ ಜೊತೆಗೆ ಇರಬೇಕಾದ್ರೆ ಯಾವ ಕಾಯಿಲೆಗಳು, ಯಾವ ಬಾಧೆಗಳು, ಯಾವ ನೋವುಗಳು, ಯಾವ ಸಂಕಟಗಳು ನಮ್ಮನ್ನು ಏನು ಮಾಡಲಾರವು ಅನ್ನುವ ದೃಢ ವಿಶ್ವಾಸ ನಮಗಿರ್ಬೇಕಷ್ಟೇ ಸ್ನೇಹಿತರೆ. ಅಂತಹ ವಿಶ್ವಾಸದೊಂದಿಗೆ ನಾವು ದಿನನಿತ್ಯ ಸಾಕ್ತಾ ಹೋದರೆ ಖಂಡಿತವಾಗಿ ಅದಕ್ಕೆ ತಕ್ಕ ಫಲವೇ ನಮಗೆ ಸಿಗ್ತಾ ಹೋಗುತ್ತೆ. ಭರವಸೆ, ಬಾಬಾ ಕೇಳ್ತಾ ಇರೋದೇನು? ಭರವಸೆ, ದೃಢವಾದ ನಂಬಿಕೆ, ವಿಶ್ವಾಸ, ನಿಷ್ಕಲ್ಮಶ ಭಾವದ ಭಕ್ತಿ ಕೊಡು, ಒಳ್ಳೆಯ ಆಲೋಚನೆಗಳನ್ನು ಕೊಡು, ಒಳ್ಳೆಯ ರೀತಿಯಲ್ಲಿ ಸಾಗು, ಒಳ್ಳೆಯ ದಾರಿಗಳ ಆಯ್ಕೆಯನ್ನೇ ಮಾಡ್ಕೊ. ಖಂಡಿತವಾಗಿ ಇದರೆಲ್ಲದರಲ್ಲೂ ನನ್ನ ಆಶೀರ್ವಾದ ಫಲವಾಗಿ ನಿನಗೆ ಸಿಗ್ತಾ ಹೋಗುತ್ತೆ ಅಂತ ಕೇಳ್ತಾ ಇದ್ದಾರೆ. ಅವ್ರು ಏನು ಕೇಳ್ತಾ ಇದ್ದಾರೆ? ನಮ್ಗೆ ಐಶ್ವರ್ಯ ಕೇಳ್ತಾ ಇದ್ದಾರಾ? ಐಶ್ವರ್ಯ ಕೇಳ್ತಾ ಇದ್ದಾರೆ? ಇಲ್ಲ ನಿನ್ನ ಪ್ರಾಣ ಬೇಕು ಅಂತ ಕೇಳ್ತಾ ಇದ್ದಾರಾ? ಇಲ್ಲ ನನಗೆ ದಿನನಿತ್ಯ ಆ ನೈವೇದ್ಯ ಈ ನೈವೇದ್ಯ ಮಾಡಿ ಹಾಕು ಅಂತ ಕೇಳ್ತಾ ಇದ್ದಾರೆ? ಇಲ್ಲ ತಾನೆ. ನಾವಾಗಿ ಪ್ರೀತಿಯಿಂದ ಯಾವ ರೀತಿ ಪೂಜೆ ಮಾಡ್ತೀವೋ, ಯಾವ ರೀತಿ ನೈವೇದ್ಯ ಮಾಡ್ತೀವೋ ಅದನ್ನು ಸ್ವೀಕರಿಸ್ತಾರಲ್ವಾ, ಅಷ್ಟೇ ಪ್ರೀತಿಯಿಂದ ಅವರು ಸ್ವೀಕರಿಸ್ತಾರೆ. ಅವ್ರು ಕೇಳ್ತಾ ಇರೋದು ನಮ್ಮ ಉದ್ಧಾರದ ಹಾದಿಯನ್ನು ಕೇಳ್ತಾ ಇದ್ದಾರೆ. ನೀನು ಉನ್ನತಿ ಯಶಸ್ಸನ್ನು ಪಡಿಬೇಕು ಅಂದರೆ ಮಗು, ಇವೆಲ್ಲ ಒಂದು ರೀತಿ ನೀತಿಗಳನ್ನು ನಿನ್ನ ಜೀವನದಲ್ಲಿ ಅಳವಡಿಸ್ಕೊ, ಖಂಡಿತವಾಗಿಯೂ ನಿನ್ನ ಕರ್ಮ ಕಳೀತೀನಿ, ನಿನ್ನ ಜೀವನದ ಉದ್ಧಾರವನ್ನು ಮಾಡ್ತೀನಿ ಅಂತ ಹೇಳ್ತಾ ಇದ್ದಾರೆ ಅಂದಾಗ ನಾವು ಯಾಕೆ ಈ ನಿಟ್ಟಿನಲ್ಲಿ ಸಾಗಬಾರ್ದು ಸ್ನೇಹಿತರೆ? ಈಗ ನಾವು ಜೀವನದಲ್ಲಿ ತುಂಬ ಅನೇಕ ಸಮಸ್ಯೆಗಳಿಗೆ ಸಿಲುಕಿದ್ದೀವಿ, ಕಷ್ಟಗಳಿಗೆ ಸಿಲುಕಿದ್ವಿ, ಸರಿನಾ? ಗುರುವು ನಮ್ಮ ಜೀವನ ಪ್ರವೇಶ ಮಾಡಿ ಇವೆಲ್ಲ ಸಮಸ್ಯೆಗಳಿಗೆ ಪರಿಹಾರ ಕೊಡ್ತೀನಿ ಅಂತ ಅಂದಾಗ್ಲೂ ಕೂಡ ನಾವನ್ನ ಅರಿಯದೆ ಮತ್ತೊಮ್ಮೆ ಆ ಕಡೆ ಈ ಕಡೆ ಅಂತ ಮನಸ್ಸನ್ನು ಹರಿಬಿಟ್ಟು ಹಾಗೆ ಅಯ್ಯೋ ಏನಾಗತ್ತೆ, ಇಷ್ಟೇ ವರ್ಷ ನನ್ನ ಜೀವನದಲ್ಲಿ ಏನೂ ಆಗಿಲ್ಲ, ಈ ಗುರುವನ್ನು ಪೂಜೆ ಮಾಡೋಕತ್ಮೇಲೆ ಈಗ ಒಂದು ವರ್ಷ ಆಯ್ತು, 2 ವರ್ಷ ಈಗೂ ಏನೂ ಆಗಿಲ್ಲ, ಇಷ್ಟೇ ಬಿಡು ನನ್ನ ಜೀವನ ಅಂದರೆ ಅಷ್ಟೇ ಆಗಿರುತ್ತೆ ನಮ್ಮ ಜೀವನ. ಇಲ್ಲ, 2 ವರ್ಷನೇ ಆಗಲಿ 1 ವರ್ಷನೇ ಆಗಲಿ, ನನ್ನ ಕೊನೆ ಉಸಿರಿರೋವರೆಗೂ ನಾನು ಬಾಬನ ಪಾದಗಳನ್ನು ಬಿಡಲ್ಲ. ಅದು ಏನಾರ ಹಾಕಲಿ, ಅವ್ರು ನನ್ನ ತಗೊಂಡೋಗಿ ಕೊಳಚೆಲ್ಲಾರ ಹಾಕಲಿ, ಶುದ್ಧ ನೀರಿನಲ್ಲಾದರೂ ಹಾಕಲಿ, ಎಲ್ಲಾದರೂ ಹಾಕಲಿ, ನನ್ನ ಗುರು ಪಾದನ ನಾನು ಬಿಡಲ್ಲ ಅನ್ನೋದಾದರೆ ನಮ್ಮ ಪ್ರಾರಬ್ಧ ಕರ್ಮಗಳನ್ನು ಕಳೆದಾರು ಕಳೀತಾರ. ಕೊನೆಯ ಗಳಿಗೆಯಲ್ಲಿ ನಮಗೆ ನೆಮ್ಮದಿ, ಸುಖ, ಶಾಂತಿಯಿಂದ ನಮ್ಮ ಪಯಣ ಸುಗಮವಾಗಿ ಸಾಗಲಿಕ್ಕೆ ಒಂದು ಅವಕಾಶಗಳನ್ನಾದರೂ ಮಾಡಿಕೊಡ್ತಾರ ಅಲ್ವಾ? ನಾವು ಬಾಬಾನ ಪೂಜೆ ಮಾಡ್ತಾ ಇದೀವ, ನಿಷ್ಕಲ್ಮಶ ಭಾವದಿಂದ ಅವರಿಗೆ ಪ್ರಾರ್ಥನೆಯನ್ನು ಸಲ್ಲಿಸ್ತಾ ಇದೀವ, ಆದಷ್ಟು ನಮ್ಮ ಫಲಗಳ ನಿರೀಕ್ಷೆ ಕಡಿಮೆ ಆಗ್ತಾ ಹೋಗಬೇಕು. ಯಾಕಂದರೆ ಭಗವಂತನೇ ಬಾಬಾರವರಿಗೆ ಗೊತ್ತಿದೆ, ಗುರುವಿಗೆ ಗೊತ್ತಿದೆ ನನ್ನ ಮಗುವಿನ ಮನಸ್ಸೇನು ಅಂತ. ನಾವು ಅವ್ರಿಗೆ ಹೇಳೋ ಅವಶ್ಯಕತೆನಿಲ್ಲ, ನನಗೆ ಅದು ಬೇಕು, ನನಗೆ ಇದು ಬೇಕು ಅಂತ ಹೇಳಿ. ನಾವು ಬರೀ ಕೇವಲ ನಿಷ್ಕಲ್ಮಶವಾದ ಭಕ್ತಿಯಿಂದ ಪ್ರಾಮಾಣಿಕವಾಗಿ ನಮ್ಮ ಕೆಲಸವನ್ನು ನಿಷ್ಠೆಯಿಂದ ಮಾಡ್ತಾ ಹೋದರೆ ಅದು ಭಕ್ತಿಯೇ ಆಗಲಿ, ಪೂಜೆಯೇ ಆಗಲಿ, ವ್ರತವೇ ಆಗಲಿ, ನಾಮಸ್ಮರಣೆಯೇ ಆಗಲಿ, ನಾವು ದಿನನಿತ್ಯ ನಮ್ಮ ಉದರ ಪೋಷಣೆಗೆ, ನಮ್ಮ ಹೊಟ್ಟೆಪಾಡಿಗೆ ನಾವು ಮಾಡ್ಕೊಳ್ಳೋ ಕೆಲಸವೇ ಆಗಲಿ, ಅದೆಲ್ಲದರಲ್ಲೂ ನಾವು ನಿಷ್ಠೆ ಇಟ್ಟು ಪ್ರಾಮಾಣಿಕವಾಗಿ ನಾವು ಸಾಕ್ತಾ ಹೋದರೆ ಖಂಡಿತವಾಗಿ ಅದಕ್ಕೆ ಫಲ ಈ ಪ್ರಕೃತಿ ಕೊಡುತ್ತೆ ಸ್ನೇಹಿತರೆ, ಈ ಬ್ರಹ್ಮಾಂಡ ಕೊಡುತ್ತೆ. ಈ ಬ್ರಹ್ಮಾಂಡವೇ ಬಾಬಾ ಅಲ್ವಾ? ನೀವೇ ಯೋಚನೆ ಮಾಡ್ರಿ, ನಾವು ಒಂದು ಗೋಡೆಗೆ ಒಂದು ಚೆಂಡನ್ನು ಹೊಡೆದಾಗ ಆ ಚೆಂಡು ಮತ್ತೆ ನಮ್ಮ ಮರಳಿಗೆ ಬಂದು ನಮ್ಮ ಕೈಗೆ ಸೇರುತ್ತೆ ಅನ್ನೋದು ಎಷ್ಟು ಸತ್ಯನೋ, ನಾವು ಜೀವನದಲ್ಲಿ ಮಾಡೋ ಒಳ್ಳೆಯ ಕಾರ್ಯಗಳ ಫಲವೂ ಕೂಡ ಅಷ್ಟೇ ವೇಗವಾಗಿ ಬಂದು ನಮ್ಮನ್ನು ಸೇರುತ್ತೆ ಸ್ನೇಹಿತರೆ. ಹಾಗಾಗಿ ಕೆಟ್ಟದಾದರೂ ಪರವಾಗಿಲ್ಲ, ಒಳ್ಳೆಯದಾದರೂ ಪರವಾಗಿಲ್ಲ, ನಾವು ಮಾಡೋ ಫಲವನ್ನು ನಾವು ಅನುಭವಿಸ್ಲಿಕ್ಕೆ ಸಿದ್ಧವಾಗಿರ್ಬೇಕಷ್ಟೇ. ಈ ಪವಾಡವನ್ನು ಅರ್ಥ ಮಾಡ್ಕೊಡ್ರಿ, ಖಂಡಿತವಾಗಿಯೂ ನಿಮ್ಮ ಜೀವನದಲ್ಲಿ ಮಗುವಿನ ಒಂದು ಅಪೇಕ್ಷೆ ಇಟ್ಕೊಂಡಿದ್ದೀರಾ, ಖಂಡಿತವಾಗಿ ಆಗತ್ತೆ ಸ್ನೇಹಿತರೆ. ನಿಮ್ಮಲ್ಲಿ ದೃಢ ವಿಶ್ವಾಸ ಬೇಕಷ್ಟೇ. ಒಂದು ಮಗುವಿನ ಅಪೇಕ್ಷೆ ಇಟ್ಕೊಂಡು ಸಾಕ್ತಾ ಇರಬೇಕಾದ್ರೆ ಗುರುವು ನಿಮ್ಮ ಜೀವನದಲ್ಲಿ ಪ್ರವೇಶ ಮಾಡಿದ್ದಾರೆ ಅಂದರೆ ಖಂಡಿತವಾಗಿಯೂ ಆ ಇಚ್ಛೆ ಈಡೇರಿಸಲಿಕ್ಕೆ ಅವರು ನಿಮ್ಮ ಜೀವನವನ್ನು ಪ್ರವೇಶ ಮಾಡಿದ್ದಾರೆ. ಈಗ ಪ್ರಾರಬ್ಧ ಕರ್ಮಗಳನ್ನು ಕಳೀತಾ ಇದ್ದಾರೆ, ತಕ್ಕ ಫಲಗಳನ್ನು ಅಂದರೆ ನೀವು ಬಯಸ್ತಾ ಇರೋ ಇಚ್ಛೆ, ಒಂದು ಮಗುವಿನ ಇಚ್ಛೆನೇ ಈಡೇರಿಸ್ತಾರೆ. ಹಾಗೆ ಸ್ನೇಹಿತರೆ, ಬಾಬಾರವರು ಸಾಯಿ ಸತ್ಯನಾರಾಯಣ ಪೂಜೆಯನ್ನು ಬಂದು ಮಾಡು ಅಂತ ಹೇಳಿ ಅವ್ರ ಹತ್ರ ಮಾಡಿಸ್ಕೊಂಡು ಇವತ್ತಿಗೂ ಕೂಡ ಅವರಿಗೆ ದರ್ಶನ ಕೊಡ್ತಾ ಇದ್ದಾರೆ ಅಂದರೆ ಸ್ನೇಹಿತರೆ, ಅವರೆಷ್ಟು ಪುಣ್ಯವಂತರಾಗಿರ್ಬೋದು ಅಲ್ವಾ? ಯಾವುದೇ ಒಂದು ವಿಚಾರವೂ ಸುಳ್ಳಲ್ಲ ಸ್ನೇಹಿತರೆ. ಅವರಲ್ಲಿ ನೀವು ಎಷ್ಟು ನಂಬಿಕೆ ಇಟ್ಟು ಆಳವಾಗಿ ಇಳಿತಾ ಹೋಗ್ತೀರೋ ಅಷ್ಟೇ ಒಳ್ಳೆಯ ಪ್ರತಿಫಲಗಳನ್ನು ಕಾಣ್ತಾ ಹೋಗ್ತೀರಿ. ಆದರೆ ನಿಮ್ಮ ವಿಶ್ವಾಸ, ನಿಮ್ಮ ದೃಢತೆ, ಅದು ಅಷ್ಟೇ ನಿಮ್ಮ ದೃಢತೆ, ನಿಮ್ಮ ವಿಶ್ವಾಸ ಅಷ್ಟೇ ಒಳ್ಳೆಯ ರೀತಿಯಲ್ಲಿರಬೇಕು ಸ್ನೇಹಿತರೆ. ಗುರುವು ನಮ್ಮ ಮನೆಗೆ ಬಂದಿದ್ದಾರೆ, ಗುರುವು ನಮ್ಮ ಜೀವನದಲ್ಲಿ ಬಂದಿದ್ದಾರೆ ಅಂದರೆ ಎಲ್ಲವನ್ನು ಕೊಡಲಿಕ್ಕೆ ಬಂದಿದ್ದಾರೆ ಅವರು. ಅದಕ್ಕೆ ನಾವು ಅರ್ಹರಾಗಬೇಕಲ್ವಾ? ಅದಕ್ಕೆ ಅವಕಾಶಗಳನ್ನು ಕೊಡೋದು, ಅದಕ್ಕೆ ಸ್ವಲ್ಪ ಸಮಯವನ್ನು ಕೊಡೋದು ಸ್ನೇಹಿತರೆ. ಆ ಸಮಯದಲ್ಲಿ ನಾವು ಗುರುವಿನ ಕಡೆಗೆ ಸಾಕ್ತಾ, ನಮ್ಮ ಕೆಟ್ಟ ಕರ್ಮಗಳನ್ನು ತಿದ್ಕೊಳ್ತಾ, ನಮ್ಮ ಕೆಟ್ಟ ಕೆಲಸ ಕಾರ್ಯಗಳನ್ನು, ರೀತಿ ನೀತಿ ನಡವಳಿಕೆಗಳನ್ನು ತಿದ್ಕೊಂಡು ಸಾಕ್ತಾ ಹೋದರೆ ಆ ಸಮಯದಲ್ಲಿ ಕರ್ಮ ಕಳೀತಾರೆ, ನಮ್ಮ ಇಚ್ಛೆಗಳನ್ನು ಈಡೇರಿಸ್ತಾರೆ ಸ್ನೇಹಿತರೆ. ಈಗ ಜೀವನದಲ್ಲಿ 25, 30 ವರ್ಷನೋ 40 ವರ್ಷನೋ 50 ವರ್ಷನೋ ಹೀಗೆ ಕಳೆದುಬಿಟ್ಟಿದ್ದೀವಿ. ಇನ್ನು ಉಳಿದ ಜೀವನದಲ್ಲಾದರೂ ಗುರುವಿನ ಆಗಮನ ನಮ್ಮ ಜೀವನದಲ್ಲಾಗಿದೆ ಅಂದರೆ ಖಂಡಿತವಾಗಿ ಇನ್ನುಳಿದ ಜೀವನ ಸುಗಮವಾಗಿ ಸಾಗತ್ತೆ ಸ್ನೇಹಿತರೆ. ಇಷ್ಟರ ಮಟ್ಟಿಗಾದರೂ ನಾವು ಪುಣ್ಯ ಸಂಪಾದಿಸಿದೇವಲ್ಲ ಅಂತೇಳಿ ನಾವು ಗುರುವಿಗೆ ಕೃತಜ್ಞತೆಯನ್ನು ಸಲ್ಲಿಸಬೇಕು ಸ್ನೇಹಿತರೆ. ಹಾಗಾಗಿ ಇವತ್ತಿನ ಈ ಎರಡು ಪವಾಡಗಳು ನಿಮಗೆ ಇಷ್ಟವಾದರೆ ಸಾಯಿರಾಮ್ ಅಂತ ಹೇಳಿ ಕಮೆಂಟ್ ಮಾಡಿ, ಹಾಗೆ ಒಂದು ಲೈಕ್ ಮಾಡಿ ಸ್ನೇಹಿತರೆ. ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.